ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನಾನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಯುಗಾದಿಯ ಒಂದು ನೂತನ ಸಂವತ್ಸರದ ಹೊಸ ವರ್ಷದ ಒಂದು ಭವಿಷ್ಯವನ್ನ, ವರ್ಷ ಭವಿಷ್ಯನ ನಾವು ತಿಳ್ಕೊಳ್ಬೇಕಾಗಿದೆ. ಈ ಒಂದು ಶೋಭಕೃತನಾಮ ಸಂವತ್ಸರ ಅನ್ನುವಂತಹದ್ದು ಮುಗಿದು ನೂತನ ಸಂವತ್ಸರವಾಗಿರುವಂತಹ ಹೊಸ ಸಂವತ್ಸರ ಆರಂಭವಾಗ್ತಾ ಇದೆ. ಆ ಒಂದು ಹೊಸ ಸಂವತ್ಸರ ಅನ್ನುವಂತಹದ್ದು ಆರಂಭವಾಗುವಂತಹ ದಿನವನ್ನೇ ಯುಗದ ಹಾದಿಯನ್ನ, ಮೊದಲನೆಯ ದಿನವನ್ನ ಯುಗಾದಿ ಅಂತ ಹೇಳಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಹೌದು, ಆ ಒಂದು ಹೊಸ ಸಂವತ್ಸರ ಆದ್ರೂ ಯಾವುದು ಅನ್ನುವಂಥದ್ದಾದ್ರೆ ಕ್ರೋಧಿ ನಾಮ ಸಂವತ್ಸರ. ಈ ಕ್ರೋಧಿ ನಾಮ ಸಂವತ್ಸರದಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಒಂದು ಗ್ರಹ ಸ್ಥಿತಿಗಳು ಅನ್ನುವಂತಹದ್ದಿದೆ ಅನ್ನೋದನ್ನ ತಿಳ್ಕೊಳ್ತಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ಒಂದು ಆದಾಯ ವ್ಯಯ ಅನ್ನುವಂತಹದ್ದು, ರಾಜ್ಯಪೂಜ್ಯ ಅವಮಾನ ಅನ್ನುವಂಥದ್ದು ಈ ಸಂವತ್ಸರ ಹೇಗಿದೆ, ಯುಗಾದಿಯ ಒಂದು ವರ್ಷ ಫಲಿತಾಂಶವನ್ನ 2024 ಹಾಗೂ 25ರ ಈ ಒಂದು ಹೊಸ ನೂತನ ಸಂವತ್ಸರದ ಫಲಿತಾಂಶವನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ವಿಶೇಷವಾಗಿ ನಾವು ನೂತನ ಸಂವತ್ಸರದಲ್ಲಿ ಪ್ರತಿಯೊಂದು ರಾಶಿಯವರಿಗೂ ಕೂಡ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ತೀವಿ. ಹಾಗೇನೆ ವೃಷಭ ರಾಶಿಯವರಿಗೆ ಈ ಕ್ರೋಧಿನಾಮ ಸಂವತ್ಸರ ಅನ್ನುವಂತಹದ್ದು ಹೇಗಿದೆ, ಯುಗಾದಿಯ ಒಂದು ವರ್ಷ ಭವಿಷ್ಯ ಅನ್ನುವಂಥದ್ದು. ಈ ಒಂದು ವರ್ಷ ಭವಿಷ್ಯವನ್ನ ತಿಳಿಯುವಂಥದ್ದಾದ್ರೆ ಕ್ರೋಧಿನಾಮ ಸಂವತ್ಸರದಲ್ಲಿ ಅವರ ಒಂದು ಆದಾಯ ವ್ಯಯ ಅನ್ನುವಂಥದ್ದು, ರಾಜ್ಯಪೂಜ್ಯ ಅವಮಾನ ಹೇಗಿದೆ ಅಂತ ತಿಳ್ಕೊಳ್ಬೇಕು. ಹಾಗೇನೆ ಅದು ಹೇಗಿದೆ ಹಾಗೆ ಇದ್ದ ಹಾಗೆ ಅನುಭವಿಸ್ಬೇಕಾ ಅಥವಾ ಅದನ್ನೇನಾದ್ರೂ ಬದಲಾವಣೆಗಳನ್ನ ಮಾಡ್ಕೊಳ್ಬಹುದಾ, ಬದಲಾವಣೆ ಮಾಡ್ಕೊಳ್ಳೋದಾದ್ರೆ ಅದರ ವಿಧಾನಗಳಾದ್ರೂ ಹೇಗೆ ಅಂದ್ರೆ ಆ ಒಂದು ದಾನ ಧರ್ಮಗಳಿಂದ, ಮಂತ್ರಗಳಿಂದ, ಸಂಕಲ್ಪಗಳಿಂದ ನಾವು ಬದಲಾಯಿಸ್ಕೊಳ್ಬಹುದಾ, ಅದರ ವಿಧಾನಗಳು ಹೇಗೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಈ ಒಂದು ಮುಖ್ಯವಾದಂತಹ ಗ್ರಹಗಳ ಸ್ಥಿತಿಗಳನ್ನು ತಿಳ್ಕೊಂಡು ನಾವು ಈ ವೃಷಭ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಮುಖ್ಯವಾದಂತಹ ಗ್ರಹಗಳಾಗಿರುವಂತಹ ಈ ಒಂದು ಶನಿ ಆಗಿರಬಹುದು, ಗುರು ಆಗಿರಬಹುದು, ರಾಹು ಕೇತುಗಳಾಗಿರಬಹುದು, ಈ ಒಂದು ಗ್ರಹಗಳ ಫಲ ಅನ್ನುವಂಥದ್ದು ಹೇಗಿದೆ ಅನ್ನೋದನ್ನು ತಿಳಿಬೇಕಾಗುತ್ತೆ. ಇಲ್ಲಿ ಪ್ರಸ್ತುತವಾಗಿ ಮೇಷ ರಾಶಿಯಲ್ಲಿ ಗುರುವಿನ ಸಂಚಾರ ಅನ್ನುವಂಥದ್ದಿರೋದು ಮೇ 2ನೇ ತಾರೀಕು 2024ನೇ ಇದೇ ವರ್ಷದಲ್ಲಿ ವೃಷಭ ರಾಶಿಗೆ, ಅಂದ್ರೆ ನಿಮ್ಮದೇ ಆದಂತಹ ಸ್ವಂತ ರಾಶಿಗೆ ಗುರು ತಮ್ಮ ಸಂಚಾರವನ್ನ ಬೆಳೆಸ್ತಾ ಇದ್ದಾರೆ. ಹಾಗೇನೆ ಏನು ವೃಷಭ ರಾಶಿಯವರಿಗೆ ಈ ರೀತಿಯಾಗಿರುವಂತಹದ್ದಾಗಿರೋದ್ರಿಂದಾಗಿ ಹೇಗಿದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇನ್ನು ಶನಿ ಕೂಡ ನೆಕ್ಸ್ಟ್ ಇಯರ್ 25 ಮಾರ್ಚ್ 2025ನೇ ಇಸುವಿಯಲ್ಲಿ ಕುಂಭ ರಾಶಿಗೆ ಪ್ರವೇಶವನ್ನ ಬೆಳೆಸ್ತಾ ಇದ್ದಾರೆ. ಹಾಗಾದ್ರೆ ಮೇಷರಾಶಿಯವರಿಗೆ ಈ ಒಂದು ಗ್ರಹ ಸ್ಥಿತಿಗಳು ಅನ್ನುವಂಥದ್ದು ಹೇಗಿದೆ, ಕ್ರೋಧಿನಾಮ ಸಂವತ್ಸರದಲ್ಲಿ ಯಾವ ರೀತಿಯಾದಂತಹ ಆದಾಯ ವ್ಯಯ ಅನ್ನುವಂಥದ್ದು ಇರ್ತದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇಲ್ಲಿ ಆದಾಯ ಅನ್ನುವಂತಹದ್ದು 4 ಇದೆ, ವ್ಯಯ 8 ಇದೆ, ಈ ರೀತಿಯಾಗಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಆದಾಯ ಅನ್ನುವಂಥದ್ದು 4 ಇದ್ರೆ ವ್ಯಯ ಅನ್ನುವಂಥದ್ದು 8 ಇದೆ. ಕೆಲವೊಮ್ಮೆ 4 ಲಕ್ಷವನ್ನ ನೀವು ದುಡಿಯುವಂಥದ್ದಾದ್ರೆ 8 ಲಕ್ಷದಷ್ಟು ಖರ್ಚುಗಳನ್ನ ಮಾಡಬೇಕಾಗುವಂಥ ಪರಿಸ್ಥಿತಿಗಳು ಬರುವಂಥದ್ದಾಗ್ತದೆ. ಆ ರೀತಿಯಾಗಿ ಆಗುವಂಥದ್ದಾಗಿರೋದ್ರಿಂದಾಗಿ ಆ ಒಂದು ಖರ್ಚುಗಳನ್ನ ಹೇಗೆ ಕಡಿಮೆಯನ್ನ ಮಾಡ್ಕೊಳ್ಬೇಕು, ಕಡಿಮೆಯನ್ನ ಹೇಗೆ ಮಾಡಿಕೊಂಡು ಸರಿತೂಗಿಸ್ತಾ ಹೋಗ್ಬೇಕು, ಬ್ಯಾಲೆನ್ಸ್ಡ್ ಆಗಿ ಮಾಡ್ಕೊಳ್ಬೇಕು ಅನ್ನೋದನ್ನ ನೋಡ್ಬೇಕಾಗತ್ತೆ. ಹಾಗಾದ್ರೆ ನಿಮ್ಮ ಜನ್ಮಜಾತಕವನ್ನ ನೀವು ಮೊದಲನೇದಾಗಿ ಪರಿಶೀಲನೆ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಜನ್ಮಜಾತಕದಲ್ಲಿ ಆದಾಯ ಅನ್ನುವಂಥದ್ದು ನೀವು ಹೆಚ್ಚಿನದಾಗಿ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಇದೇನಿದು ಆದಾಯ 4 ಇದೆ, ವ್ಯಯ ಅನ್ನುವಂಥದ್ದು 8 ಇದೆ ಅಂತ ಹೇಳಿ ಈ ಒಂದು ವರ್ಷ ಭವಿಷ್ಯದಲ್ಲಿ ಕ್ರೋಧಿನಾಮ ಸಂವತ್ಸರದ ಫಲವನ್ನ ನಾವು ನೋಡ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಅನ್ವಯವಾಗುವ ರೀತಿಯಾಗಿ, ಅಂದ್ರೆ ವೃಷಭ ರಾಶಿಯಲ್ಲಿರುವ ಜನಿಸಿದಂತ ಎಲ್ಲರಿಗೂ ಅನ್ವಯವಾಗುವಂತ. ಆದ್ರೆ ವೈಯಕ್ತಿಕ ಜಾತಕದಲ್ಲಿ ಏನಿರುತ್ತೆ ಅದು ಮಾತ್ರ ಇಲ್ಲಿ ಮೇಯ್ನ್ ಆಗಿ ನಮ್ಗೆ ಬೇಕಾಗತ್ತೆ. ಇಲ್ಲಿ ವೈಯಕ್ತಿಕ ಜಾತಕವನ್ನ ಪರಿಶೀಲನೆ ಮಾಡಿದಾಗ ಆ ವೈಯಕ್ತಿಕ ಜಾತಕದಲ್ಲಿ ನಿಮಗೆ ಆದಾಯದ ಒಂದು ಸ್ಥಾನ ಅನ್ನುವಂಥದ್ದು ಉತ್ತಮವಾಗಿದ್ರೆ, ಚೆನ್ನಾಗಿದ್ರೆ ನೀವೇನು ಟೆನ್ಷನ್ ಮಾಡ್ಬೇಕಾಗಿಲ್ಲ. ಆದಾಯ ಅನ್ನೋದು ಯಥಾಸ್ಥಿತಿಯಲ್ಲಿ ನಿಮ್ಗೆ ಅನುಕೂಲಕರವಾಗಿಯೇ ಇರ್ತದೆ. ಆದ್ರೆ ಇಲ್ಲಿ ಈ ವರ್ಷ ಈ ರೀತಿಯಾದಂತಹ ಫಲ ಇರೋದ್ರಿಂದಾಗಿ ಹಾಗಾದ್ರೆ ಏನ್ ಮಾಡ್ಬೇಕಪ್ಪ ಅನ್ನೋದನ್ನ ನೀವು ನೋಡ್ಬೇಕಾಗುತ್ತೆ. ಆದಾಯ ನೀಡುವಂತಹ ಗ್ರಹ ಯಾವ ಸ್ಥಾನದಲ್ಲಿದ್ದಾನೆ ಅಂತ ನೀವು ನೋಡ್ಕೊಳ್ಬೇಕಾಗುತ್ತೆ, ಆದಾಯವನ್ನ ಹೆಚ್ಚಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ನೀವು ನಿಮ್ಮ ಒಂದು ಆ ಗ್ರಹದ ಒಂದು ಅನುಕೂಲ ಸ್ಥಿತಿಯನ್ನ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಏನ್ ಮಾಡ್ಬೇಕಪ್ಪ ಅನ್ನೋದಾದ್ರೆ, ವಿಷ್ಣುವನ್ನ ನೀವು ಹಾಗೂ ಗಣಪತಿಯನ್ನ ಹೆಚ್ಚಿನದಾಗಿ ಆರಾಧನೆ ಮಾಡ್ಬೇಕಾಗತ್ತೆ. ವಿಷ್ಣು ಮೂರ್ತಿಯನ್ನ ಹಾಗೂ ಗಣಪತಿಯನ್ನ ಹೆಚ್ಚಿನದಾಗಿ ವೃಷಭ ರಾಶಿಯವರು ಆರಾಧನೆಯನ್ನ ಮಾಡೋದ್ರಿಂದಾಗಿ, ಪ್ರತಿನಿತ್ಯ ವಿಷ್ಣು ಸಹಸ್ರನಾಮವನ್ನ ಹೇಳ್ಕೊಳ್ಳೋದ್ರಿಂದಾಗಿ, ಹಾಗೇನೆ ಗಣಪತಿಯ ಆರಾಧನೆಯನ್ನ ತಪ್ಪದೇ ಪ್ರತಿನಿತ್ಯ ಎದ್ದ ತಕ್ಷಣ ನೀವು ಸ್ನಾನ ಮಾಡಿಕೊಂಡು ಈ ಎರಡು ದೈವಗಳನ್ನ ಆರಾಧನೆ ಮಾಡೋದ್ರಿಂದಾಗಿ ಆದಾಯವನ್ನ ಕ್ರಮೇಣವಾಗಿ ಹೆಚ್ಚಿಸ್ಕೊಳ್ಬಹುದು. ಆ ದೇವರ ಆರಾಧನೆ ಅಂದ್ರೆ ಆ ದೇವರಿಗೆ ಪರ್ಟಿಕ್ಯುಲರ್ ಆಗಿ ಆರಾಧನೆ ಮಾಡುವಂತಹದ್ದು. ವಿಷ್ಣುವಿಗೆ ವಿಷ್ಣು ಸಹಸ್ರನಾಮವನ್ನ ಹೇಳ್ಕೊಂಡು ವಿಷ್ಣುವಿಗೆ ಸಂಬಂಧಪಟ್ಟಂತಹ ಮಂತ್ರಗಳನ್ನ, ಓಂ ನಮ ಭಗವತೆ ವಾಸುದೇವಾಯ ಅಂತ ಒಂದು ಮಂತ್ರವನ್ನ ಪ್ರತಿನಿತ್ಯ ಜಪವನ್ನ ಮಾಡುವಂಥದ್ದು, ನಮ್ಮ ಈ ಒಂದು ಖರ್ಚುಗಳನ್ನ ಕಡಿಮೆ ಮಾಡುವ ರೀತಿಯಾಗಿ ಪ್ರಾರ್ಥನೆ ಮಾಡುವಂಥದ್ದು, ಹಾಗೆ ಗಣಪತಿಯನ್ನು ಕೂಡ ಯಥಾಸ್ಥಿತಿಯಲ್ಲಿ ಆರಾಧನೆ ಮಾಡುವಂಥದ್ದಾಗಿರ್ತದೆ. ಇನ್ನು ವ್ಯಯವನ್ನ ಕಡಿಮೆ ಮಾಡ್ಕೊಳ್ಬೇಕು. ವ್ಯಯವನ್ನ ಕಡಿಮೆ ಮಾಡಿಕೊಂಡು ಆದಾಯವನ್ನ ಹೆಚ್ಚಿಸ್ಕೊಳ್ಳಿಕ್ಕೆ, ಖರ್ಚುಗಳನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ಮೇ 2ರವರೆಗೂ ಕೂಡ ಸಾಧ್ಯವಾದಷ್ಟು ಕಡಲೆಕಾಳನ್ನ ದಾನವಾಗಿ ನೀಡ್ತಾ ಬನ್ನಿ. ನಿಮ್ಮ ಕೈಲಾದಷ್ಟು ಕಡಲೆಕಾಳನ್ನ ನೀವು ದಾನವಾಗಿ ನೀಡ್ತಾ ಇರೋದ್ರಿಂದಾಗಿ ಮೇ 2ರವರೆಗೂ ಕೂಡ ನೀಡೋದ್ರಿಂದಾಗಿ, ಹಾಗೇನೆ ತೊಗರಿಬೇಳೆಯನ್ನ ದಾನವಾಗಿ ನೀಡೋದ್ರಿಂದಾಗಿ ಗ್ರಹಗಳ ಪರಿಸ್ಥಿತಿ ಅನ್ನುವಂಥದ್ದು ಅನುಕೂಲವಾಗ್ತಾ ಹೋಗ್ತದೆ, ವ್ಯಯ ಅನ್ನುವಂಥದ್ದು ಕಡಿಮೆ ಆಗ್ತಾ ಹೋಗ್ತದೆ. ಈ ರೀತಿಯಾಗಿ ದಾನಗಳನ್ನು ಮಾಡೋದ್ರಿಂದಾಗಿ ಈ ಕಡಲೆಕಾಳನ್ನ ನೀವು ಗುರುವಾರ ದಿನಗಳಲ್ಲಿ ದಾನವಾಗಿ ನೀಡಿ, ತೊಗರಿ ಬೇಳೆಯನ್ನ ನೀವು ಮಂಗಳವಾರ ದಿನದಂದು ದಾನವಾಗಿ ನೀಡೋದ್ರಿಂದಾಗಿ ಗ್ರಹಗಳ ಒಂದು ಅನುಕೂಲ ಸ್ಥಿತಿ ಅನ್ನುವಂಥದ್ದಾಗಿ ನಿಮಗೆ ವ್ಯಯ ಅನ್ನುವಂಥದ್ದು ಕಡಿಮೆ ಆಗ್ತದೆ, ಆದಾಯ ಅನ್ನುವಂಥದ್ದು ಹೆಚ್ಚಾಗ್ತಾ ಹೋಗ್ತದೆ. ಅದರ ಜೊತೆಗೆ ನೀವು ಧಾರ್ಮಿಕ ವಿಚಾರಗಳ ಆಚರಣೆಯನ್ನ ಮಾಡ್ಬೇಕಾಗತ್ತೆ. ಧಾರ್ಮಿಕವಾದಂತಹ ಆಚರಣೆ, ದೇವಾಲಯಗಳಿಗೆ ಹೋಗುವಂಥದ್ದು, ಧರ್ಮ ಕಾರ್ಯಗಳನ್ನ ಮಾಡುವಂಥದ್ದು, ಎಲ್ಲೋ ಒಂದು ಅನ್ನ ಸಂತರ್ಪಣೆ, ಯಾವುದೋ ಒಂದು ದೇವಾಲಯಗಳಲ್ಲಿ ವಾರ್ಷಿಕೋತ್ಸವನೋ ಅಥವಾ ಇನ್ಯಾವುದೋ ಒಂದು ಧಾರ್ಮಿಕ ಆಚರಣೆಗಳು ನಡೆಯುವಂಥ ಜಾಗದಲ್ಲಿ ನಿಮ್ಮ ಕೈಲಾದಂತಹ ಸಹಾಯಗಳನ್ನ ಮಾಡುವಂಥದ್ದು, ಅಲ್ಲಿಗೆ ಅಡಿಗೆ ಪದಾರ್ಥಗಳನ್ನ ನಿಮ್ಮ ಕೈಲಾದಷ್ಟು ಕೊಡಿಸುವಂಥದ್ದು, ಅಥವಾ ದೇವರದ್ದು ಯಾವುದೋ ಒಂದು ಸೇವೆ ಆಗ್ತಾ ಇದೆ, ಆ ಸೇವೆಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡುವಂಥದ್ದು, ಈ ರೀತಿಯಾಗಿ ಮಾಡೋದ್ರಿಂದಾಗಿ ನಿಮಗೆ ಬಹಳಷ್ಟು ಅನುಕೂಲ ಅನ್ನುವಂಥದ್ದು ಹೆಚ್ಚಾಗ್ತಾ ಹೋಗ್ತದೆ. ಹಾಗೇನೆ ದತ್ತಾತ್ರೇಯ ಸ್ವಾಮಿಯನ್ನ ಹಾಗೂ ಸ್ಕಂದ ದೇವರನ್ನ ಅಂದ್ರೆ ಸುಬ್ರಹ್ಮಣ್ಯನನ್ನ ಹೆಚ್ಚಿನದಾಗಿ ಆರಾಧನೆಯನ್ನ ಮಾಡೋದ್ರಿಂದಾಗಿ ನಿಮಗೆ ಶಕ್ತಿಯನ್ನ ನೀಡ್ತಾನೆ ಈ ಒಂದು ಆದಾಯವನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಹಾಗೂ ಕಾನ್ಫಿಡೆನ್ಸ್ನ ಬೆಳೆಸ್ಕೊಳ್ಳಿಕ್ಕೆ. ಇನ್ನು ನೆಕ್ಸ್ಟ್ ರಾಜ್ಯಪೂಜ್ಯ ಅನ್ನುವಂಥದ್ದು ಎಷ್ಟಿದೆ? 7 ಇದೆ. ಇನ್ನು ಅವಮಾನ 3 ಇದೆ. ಇದು ಚೆನ್ನಾಗೇ ಇರುವಂತದ್ದಾಗಿದೆ. ಹಾಗಾಗಿ ನಿಮಗೆ ಮೆಚ್ಚಿಕೊಳ್ಳುವಂತಹವರ ಸಂಖ್ಯೆ ಹೆಚ್ಚಾಗಿದೆ, 7 ಜನರಿದ್ದಾರೆ. ಅವಮಾನಿಸುವಂತಹವರು ಕೇವಲ 3 ಜನರಿದ್ದಾರೆ, ಸಮಸ್ಯೆ ಇಲ್ಲ. ಹಾಗೇನೆ ಇದೆಲ್ಲವೂ ಕೂಡ ಆದಾಯವನ್ನ ಹೆಚ್ಚಿಸಿಕೊಳ್ಳುವಂತಹ ಪರಿಹಾರನ ಹೇಳಿರುವಂತಹ ರೀತಿಯಾಗಿ, ಆದರೆ ಯಾವ ರೂಪದಲ್ಲಿ ಆದಾಯ ಅನ್ನೋದು ನಿಮಗೆ ಬರ್ತದೆ ಅನ್ನೋದನ್ನು ನೋಡ್ಬೇಕಾಗುತ್ತೆ. ನಾವು ಈ ರಾಜ್ಯಪೂಜೆ ಅವಮಾನದ ಬಗ್ಗೆ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ ಇಲ್ಲಿ. ಹಾಗೇನೆ ನಾವು ಈ ಮೇಲ್ಕಂಡಂತೆ ಆದಾಯವನ್ನ ಹೆಚ್ಚಿಸಿಕೊಳ್ಳುವಂಥದ್ದು ಹೇಗೆ, ವ್ಯಯವನ್ನ ಕಡಿಮೆ ಮಾಡ್ಕೊಳ್ಳುವಂಥದ್ದು ಹೇಗೆ ಪರಿಹಾರಗಳನ್ನ ಹೇಳಿದ್ವಿ. ಆದರೆ ಯಾವ ಮೂಲಗಳಿಂದ ನಿಮ್ಗೆ ಆದಾಯ ಹೆಚ್ಚಾಗ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಯಾವ ಮೂಲದಿಂದ ಯಾವ ರೂಪದಲ್ಲಿ ನಿಮ್ಗೆ ಆದಾಯ ನಿಮ್ಗೆ ಬರ್ತದೆ ಅಂದ್ರೆ ಸಾಫ್ಟ್ವೇರ್ ರೂಪದ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿದ್ರೆ ಅವ್ರಿಗೆ ಆ ರೂಪದಲ್ಲಿ ಬಹಳಷ್ಟು ಆದಾಯ ಹೆಚ್ಚಾಗ್ತಾ ಹೋಗ್ತದೆ. ಇನ್ನು ನಿಮ್ಗೆ ನಿಮ್ಮದೇ ಒಂದು ವೃತ್ತಿ ಜೀವನದಲ್ಲಿ ನಿಮ್ಮ ಗುರುತಿಸುವಿಕೆ ಅನ್ನುವಂತಹದ್ದಾಗ್ತಾ ಹೋಗ್ತದೆ. ಈ ವರ್ಷ ಚೆನ್ನಾಗಿ ನಿಮ್ಮ ವೈಯಕ್ತಿಕ ಅಭಿವೃದ್ಧಿ ಅನ್ನುವಂಥದ್ದಾಗ್ತದೆ. ನಿಮ್ಮನ್ನ ಹೆಚ್ಚಿನದಾಗಿ ಗುರುತಿಸುವಂಥದ್ದು, ನಿಮ್ಮನ್ನ ಪ್ರಶಂಸಿಸುವಂಥದ್ದು, ನಿಮಗೆ ಹೋದಂತಹ ಜಾಗಗಳಲ್ಲಿ, ನೀವು ಕೆಲಸ ಮಾಡುವಂತಹ ಜಾಗಗಳಲ್ಲಿ ಗೌರವ ಮರ್ಯಾದೆಗಳು ಅನ್ನೋದು ಹೆಚ್ಚಾಗ್ತದೆ. ಈ ವರ್ಷ ನಿಮಗೆ ಹೊಸದಾಗಿ ಏನಾದರೂ ಆರಂಭಿಸಬೇಕು, ಹೊಸದಾಗಿ ಏನಾದರೂ ಒಂದು ಬಿಸ್ನೆಸ್ ಆರಂಭಿಸಬೇಕು, ಅಥವಾ ಯಾವುದಾದ್ರೂ ಒಂದು ಫ್ರಾಂಚೈಸಿ ಓಪನ್ ಮಾಡಬೇಕು, ಅಥವಾ ನೀವು ಇರುವಂತಹ ಬಿಸ್ನೆಸ್ನನ್ನೇ ಡೆವಲಪ್ಮೆಂಟ್ ಮಾಡಬೇಕು ಅಂದ್ರೆ ಆ ಮೇವರೆಗೂ ಕೂಡ ಬಹಳ ಚೆನ್ನಾಗಿ ಅದ್ಭುತವಾಗಿ ಆಗ್ಬರುತ್ತೆ. ಆ ಮೇ ನಂತರದಲ್ಲಿ ನಿಮಗೆ ವಿವಾಹ ಯೋಗ ಅನ್ನೋದು ಚೆನ್ನಾಗಿದೆ. ಈ ಒಂದು ವಿವಾಹವಾಗಬೇಕು ಅನ್ನುವಂಥವ್ರಿಗೆ ಮೇ ನಂತರದಲ್ಲಿ ಬಹಳಷ್ಟು ಚೆನ್ನಾಗಿದೆ. ಗುರು ಬರುವಂತಹ ಯೋಗ ಅನ್ನೋದು ನಿಮಗೆ ವಿವಾಹದ ಶುಭ ಕಾರ್ಯಗಳು ನಡೆಸಿಕೊಡ್ತಾನೆ. ಈ ಒಂದು ಗುರು ಯಾವಾಗ ನಿಮ್ಮ ರಾಶಿಗೆ ಬರ್ತಾ ಇರೋದ್ರಿಂದಾಗಿ ನಿಮಗೆ ಶುಭ ಅನ್ನುವಂಥದ್ದಿದೆ, ನಿಮಗೆ ವಿವಾಹ ಅನ್ನುವಂಥದ್ದು ಶುಭ ಕಾರ್ಯಗಳು ನಡೆಸಿಕೊಡ್ತಾನೆ. ಆ ಲಗ್ನದಲ್ಲಿ ಕೇತು ಸಪ್ತಮದ ಲಗ್ನದಲ್ಲಿ ಕೇತು ಸಪ್ತಮನ ನೋಡ್ತಾ ಇರೋದ್ರಿಂದಾಗಿ ಹಾಗಾಗಿ ಅನುಕೂಲಕರವಾಗಿರುವಂಥದ್ದಾಗಿದೆ. ಹಾಗಾಗಿ ಪಂಚಮದಲ್ಲಿ ಕೇತು ಇರೋದ್ರಿಂದಾಗಿ ಈ ಒಂದು ಕೇತು ಇರೋದ್ರಿಂದಾಗಿ ಫ್ರೆಂಡ್ಸ್ಗಳ ಜೊತೆ ಅಥವಾ ಪ್ರೇಮ ವ್ಯವಹಾರಗಳಲ್ಲಿ ಬಹಳಷ್ಟು ಜಾಗೃತರಾಗಿರ್ಬೇಕಾಗತ್ತೆ. ನೀವೇನಾದ್ರೂ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ನೀವು ವ್ಯವಹಾರವನ್ನ ನಡೆಸುವಂತವರಾಗಿದ್ರೆ ಅದರಲ್ಲೂ ಕೂಡ ಜಾಗೃತರಾಗಿರಿ, ಅಥವಾ ಪ್ರೇಮ ವ್ಯವಹಾರ ನಡೆಸ್ತಾ ಇರುವಂತವ್ರು ಕೂಡ ಬಹಳಷ್ಟು ಜಾಗೃತರಾಗಿರ್ಬೇಕಾಗತ್ತೆ ಈ ಒಂದು ವಿಚಾರಗಳಲ್ಲಿ. ಯಾಕೆಂದ್ರೆ ಪಂಚಮದಲ್ಲಿ ಕೇತು ನೋಡ್ತಾ ಇರೋದ್ರಿಂದಾಗಿ ಸ್ವಲ್ಪ ಪಂಚಮದಲ್ಲಿರೋದ್ರಿಂದಾಗಿ ಸ್ವಲ್ಪ ನಿಮಗೆ ಆ ಒಂದು ವಿಚಾರಗಳಲ್ಲಿ ಲಾಸ್ ಆಗುವಂಥದ್ದು ಅಥವಾ ಅದರಲ್ಲಿ ಕಿರಿಕಿರಿ ಆಗುವಂಥದ್ದು, ಮೋಸ ಹೋಗುವಂಥದ್ದು ಆಗ್ತದೆ. ಇನ್ನು ಗುರು ರಾಶಿಗೆ ಬಂದಾಗ, ನಿಮ್ಮ ರಾಶಿಗೆ ಗುರು ಬಂದಾಗ ಸಂತಾನಕ್ಕಾಗಿ ಯಾರು ವೆಯ್ಟ್ ಮಾಡ್ತಾ ಇರ್ತೀರಿ ಅಂತವ್ರಿಗೆ ಸಂತಾನ ಯೋಗ ಇದೆ. ಪ್ರೇಮ ವ್ಯವಹಾರಕ್ಕೆ ಯಾರು ನಾಂದಿಯನ್ನ ಆಡ್ಬೇಕು ಅಂತ ಇದ್ದೀರಿ ಅಂತವ್ರಿಗೆ ಬಹಳ ಅನುಕೂಲಕರವಾಗಿದೆ. ಶೇರ್ ಮಾರ್ಕೆಟಿಂಗ್ಗೆ ಲಾಸ್ ಆಗಿರುವಂತವ್ರಿಗೂ ಕೂಡ ಈ ವಿಚಾರದಲ್ಲಿ ಗುರು ನಿಮ್ಮ ರಾಶಿಗೆ ಎಂಟ್ರಿ ಆಗ್ತಾ ಇರೋದ್ರಿಂದಾಗಿ ಎಲ್ಲ ವಿಚಾರಗಳಲ್ಲಿಯೂ ಕೂಡ ಅನುಕೂಲಕರವಾದಂತಹ ಪರಿಸ್ಥಿತಿಯನ್ನು ತಂದುಕೊಡ್ತಾನೆ. ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಈ ವರ್ಷ ಹಾಗೇನೆ ನೆಕ್ಸ್ಟ್ ವರ್ಷ ಮಾರ್ಚ್ ವರೆಗೂ ಕೂಡ ಶನಿಯು 10ನೇ ಸ್ಥಾನದಲ್ಲಿರ್ತಾನೆ. ಹಾಗಾಗಿ ವರ್ಕ್ ಸ್ಟ್ರೆಸ್ ಅನ್ನುವಂಥದ್ದು ಇರ್ತದೆ, ಉದ್ಯೋಗದ ಸ್ಥಿರತೆ ಇರೋದಿಲ್ಲ. ಈ ವರ್ಷ ನಿಮಗೆ ಅಕ್ಟೋಬರ್ ನವೆಂಬರ್ ಮಾಸದಲ್ಲಿ ಹಾಗೂ ಜೂನ್ ಜುಲೈ ಮಾಸಗಳಲ್ಲಿ ಶನಿ ವಕ್ರಸ್ಥನಾಗ್ತಾನೆ. ಈ ಸಮಯದಲ್ಲಿ ಇರುವ ಪ್ರದೇಶದಿಂದ ಬೇರೆ ಜಾಗಕ್ಕೆ ಹೋಗಿ ಕೆಲಸ ಮಾಡುವಂತ ಪರಿಸ್ಥಿತಿಗಳು ಬರುವಂತದ್ದು ಆಗಿರ್ತದೆ. ಆ ಸಮಯಗಳನ್ನ ನೋಡ್ಕೊಂಡು ಸ್ವಲ್ಪ ಜಾಗೃತರಾಗಿ ನೀವು ಈಗ್ಲಿಂದ ನೀವು ಅಲರ್ಟ್ ಆಗಿರ್ಬೇಕಾಗತ್ತೆ ಈ ಒಂದು ವೃಷಭ ರಾಶಿಯಲ್ಲಿರುವಂತವ್ರು. ಇನ್ನು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇರುವಂತವ್ರಿಗೂ ಕೂಡ ಚೆನ್ನಾಗಿದೆ. ಈ ಒಂದು ಸಮಯದಲ್ಲಿ ನೀವು ಗರ್ಭಧಾರಣೆಯನ್ನ ಮಾಡುವಂತಹವರು ಬಹಳಷ್ಟು ಜಾಗೃತರಾಗಿರ್ಬೇಕಾಗತ್ತೆ. ಹಾಗೇನೆ ಇನ್ನು ಸರ್ವ ಏನು ಈ ಒಂದು ಸರ್ಪಾರಾಧನೆಯನ್ನ ಮಾಡೋದ್ರಿಂದಾಗಿ, ಗಣಪತಿ ಆರಾಧನೆಯನ್ನ ಮಾಡೋದ್ರಿಂದಾಗಿ, ವಿಷ್ಣು ದೇವರನ್ನ ಆರಾಧನೆ ಮಾಡೋದ್ರಿಂದಾಗಿ, ಸ್ಕಂದನನ್ನ ಆರಾಧನೆ ಮಾಡೋದ್ರಿಂದಾಗಿ ಎಲ್ಲವೂ ಕೂಡ ನಿಮ್ಗೆ ಅನುಕೂಲಕರವಾಗಿ ಬರುತ್ತೆ. ಹಾಗೇನೆ ದೈವಾರಾಧನೆಯನ್ನ ಹೆಚ್ಚಿನದಾಗಿ ಮಾಡಿ, ಧರ್ಮಾಚರಣೆನ, ಧರ್ಮ ಕಾರ್ಯಗಳನ್ನ ಹೆಚ್ಚಿನದಾಗಿ ಮಾಡೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ಈ ಒಂದು ವೃಷಭ ರಾಶಿಯಲ್ಲಿರುವಂತವರು ಪಡ್ಕೊಳ್ತಾ ಹೋಗ್ತಾರೆ. ಈ ವಿಧವಾಗಿತ್ತು ವೃಷಭ ರಾಶಿಯವರ ಈ ಒಂದು ಕ್ರೋಧಿನಾಮ ಸಂವತ್ಸರದ ಯುಗಾದಿಯ ವರ್ಷ ಭವಿಷ್ಯ ಅನ್ನುವಂಥದ್ದು 2024 ಹಾಗೂ 25ರ ಈ ಒಂದು ಕ್ರೋಧಿನಾಮ ಸಂವತ್ಸರದ ವರ್ಷ ಭವಿಷ್ಯ. ನೀವು ಕೂಡ ನಿಮ್ಮ ರಾಶಿದವರು ತಿಳ್ಕೊಂಡು ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗ್ತಾ ಇರುವಂತಹ ಯುಗಾದಿ ಸಂವತ್ಸರದ ವರ್ಷ ಭವಿಷ್ಯವನ್ನ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಈ ಮೂಲಕವಾಗಿ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.